ನೋಡಿದ್ರೆ ಇಷ್ಟಪ್ಪ ಊದ್ಕೊಬಿಟ್ಟೆ ಟೈರು. ಆಮೇಲೆ ಮೆತ್ತಗೆ ಗಾಳಿ ಒಂಚೂರು ತೆಗೆದ್ಬಿಟ್ಟು ಬಂದಿಲ್ಲ ಅದು ಟೈರು ಒಳಗಡೆ ಇರೋ ಮಧ್ಯದಲ್ಲಿರುತ್ತಲ್ಲ, ಮಧ್ಯದಲ್ಲಿ ಊದ್ಕೊಬಿಟ್ಟೈತೆ. ಅದು ತಗೊಂಡು ಅದೆಲ್ಲ ಅದು ಮೆಟ್ರೋ, ಇದು ಮಾಮೂಲಿ ಬ್ರಿಡ್ಜು, ಇದ್ರ ಕೆಳಗಡೆ ಮಾಮೂಲಿ ರೋಡು. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಇಷ್ಟು ಬೇಗ ಬಂದಿದ್ದೀನಿ ಅಂದರೆ, ಮಾರ್ಕೆಟಲ್ಲಿ ಕಬ್ಬು ಸಿಗ್ತಾ ಇಲ್ಲ. ಅದಕ್ಕೆ ನಾವು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಒಬ್ರು ಇದ್ದಾರೆ, ಅಲ್ಲಿಂದ ಹೋಗಿ ತರ್ತಾ ಇದ್ದೀವಿ. ಒಂದು ನಾಲ್ಕೈದು ದಿವಸದಿಂದ ಡೈಲಿ ಬೆಳಗ್ಗೆ ಎಷ್ಟೊತ್ತಿಗೆ ಹೋಗು ಕಬ್ಬು ಹಾಕೊಂಬ ಹಾಕೊಂಬಂದು ಹಾಕೊಂಬಂದು ಈ ಕಡೆ ಇಳಿಸ್ತಾ ಇದ್ದೀವಿ. ಮತ್ತು ಇವತ್ತು ತುಂಬ ಬೇಗ, ಅಂದರೆ ಡೈಲಿ ಒಂದು ಏಳು ಗಂಟೆ ಹಂಗೆ ಹೋಗ್ತಾ ಇದ್ದೆ, ಇವತ್ತು ಐದುವರೆಗೆ ಎದ್ಬಿಟ್ಟಿದ್ದೀನಿ. ಯಾಕೆ ಅಂದರೆ ನಮ್ಮ ಅರ್ಜುನಂಗೆ ಬಾಡಿಗೆ ಇದೆ, ತುಂಬ ದಿನ ಆಯಿತು, ಒಂದು ಹತ್ತು ದಿವಸ ಆಯಿತು ಗಾಡಿ ನಿಲ್ಲಿಸಿ. ಅದು ಅರ್ಜುನಂಗೆ ಬಾಡಿಗೆ ಇದೆ, ಬೇಗ ತಗೊಬಂದು ಇಲ್ಲಿಗೆ ಇಳಿಸಲ್ಲ, ನನ್ನ ತಮ್ಮಂಗೆ ಹೇಳಿದ್ದೀನಿ ತಗೊಬಂದು ಕಬ್ಬು ಇಲ್ಲಿಗೆ ಇಳಿಸು ಅಂತ. ಮತ್ತು ಅರ್ಜುನಂಗೆ ಮೋಸ್ಟ್ಲಿ ಪೇಪರ್ ಅನಿಸುತ್ತೆ, ಇನ್ನೂರ ಮೂವತ್ತು ಕಾಟನ್ ಅಂದರೆ ಪೇಪರ್ ಇರುತ್ತೆ. ಹೊಸಕೋಟೆ ಸೈಡ್ ಎಲ್ಲಿ ಅಂತ ಗೊತ್ತಿಲ್ಲ. ತುಂಬ ದಿನ ಆಯಿತು, ಹತ್ತು ಹತ್ತು ಹದಿನೈದು ದಿವಸ ಏನೋ ಆಗೋಯ್ತು ಅರ್ಜುನನ ಎತ್ತಿ. ಬನ್ನಿ, ನಾ ಇಲ್ಲಿಂದ ಹೋಗ್ತಾ ಸಿಗ್ದ ಸಿಗ್ತೀನಿ. ಇದು ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಹತ್ರ ಇರೋದು ಫ್ಲೇವರು ನೋಡಿ. ಬ್ರಿಡ್ಜ್ ಇಲ್ಲಿ ಹತ್ತಿದ್ರೆ ಸೀದಾ ಸಿಲ್ಕ್ ಬೋರ್ಡು, ಸಿಲ್ಕ್ ಬೋರ್ಡ್ ಹತ್ರ ಇಳಿತೀವಿ. ಇದು ಇದು ಏನು ಹೆಂಗೆ ಏನು ಐಡಿಯಾ ಮಾಡಿ ಮಾಡೋರಂದ್ರೆ ನೋಡಿ, ಮೇಲ್ಗಡೆ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಅದು ಮೆಟ್ರೋ, ಇದು ಮಾಮೂಲಿ ಬ್ರಿಡ್ಜು, ಇದ್ರ ಕೆಳಗಡೆ ಮಾಮೂಲಿ ರೋಡು. ಕೆಳಗಡೆ ಎಲ್ಲ ರೈಟ್ ಲೆಫ್ಟ್ ಹೋಗೋರು ಕೆಳಗಡೆ ಹೋಗ್ಬೋದು. ಇಲ್ಲಿಂದ ಹೊಸೂರು ಸೈಡ್ ಹೋಗೋರು ಮತ್ತು electronic city, H S R layout ಆ ಕಡೆ ಹೋಗೋರ್ಗೆ ಒಳ್ಳೆ ಹೆಲ್ಪ್ ಇದು. ಬರೀ ಈ ಕಡೆದು ಮಾಡೋರೆ, ಈ ಕಡೆದು ಮಾಡಿಲ್ಲ, ಈ ಕಡೆದು ಬರೀ ವಾಕಿಂಗಿಗೆ ಬಿಟ್ಬಿಟ್ಟವ್ರೆ ನೋಡಿ, ಎಲ್ಲ ವಾಕಿಂಗ್ ಮಾಡ್ತವ್ರೆ. ಇದು ಇಲ್ಲಿಂದ ಅಲ್ಲಿ ತನಕನೂ ಸಿಲ್ಕ್ ಬೋರ್ಡ್ ತನಕ ರೆಡಿಯಾಗಿದೆ, ಆ ಕಡೆಯಿಂದ ಬರೋದು. ಆದರೆ ಸಿಲ್ಕ್ ಬೋರ್ಡ್ ಹತ್ರ ಒಂಚೂರು ಬ್ರಿಡ್ಜ್ ಮಾಡಿಲ್ಲ, ಹುಡುಗರೆಲ್ಲ ಆಟ ಆಡ್ದವ್ರೆ. ಇಷ್ಟು ದೊಡ್ಡ ಬ್ರಿಡ್ಜ್ ಮಾಡಿಬಿಟ್ಟು ಆಟ ಆಡಕ್ಕೆ ಬಿಟ್ಬಿಟ್ಟವ್ರೆ, ಸ್ಕೇಟಿಂಗ್ ಮಾಡ್ತವ್ರೆ ನೋಡಿ. ಬರೀ ಇಲ್ಲಿ ಹತ್ತಿದ್ರೆ ಕರೆಕ್ಟಾಗಿ ಒಂದು ಐದು ಐದಾರು ನಿಮಿಷಕ್ಕೆ ಅಲ್ಲಿ ಇಳಿದ್ಬಿಡ್ಬೋದು. ಸಿಲ್ಕ್ ಬೋರ್ಡ್ ಒಂದು ಟ್ರಾಫಿಕ್ ಕಮ್ಮಿ ಆಗಿದೆ. ಮುಂಚೆ ಎಲ್ಲ ಬೆಂಗಳೂರಾಗ ಗಾಡಿ ಓಡಿಸ್ತೀಯ ಅಂದರೆ ಸಿಲ್ಕ್ ಬೋರ್ಡಲ್ಲಿ ಗಾಡಿ ಓಡ್ಸೋಕೆ, ಸಿಲ್ಕ್ ಬೋರ್ಡ್ ಟ್ರಾಫಿಕಲ್ಲಿ ಗಾಡಿ ಓಡ್ಸೋಕೆ ಬರುತ್ತಾ ಅಂತ ಕೇಳೋರು. ಅಷ್ಟು ಇದು ಇದು ಟ್ರಾಫಿಕ್ ಇದಿದು. ಸಿಲ್ಕ್ ಬೋರ್ಡ್ ಮುಂಚೆ ದಾಟಬೇಕಾದ್ರೆ ಒನ್ ಅವರ್ ಒಂದೂವರೆ ಗಂಟೆ, ಇವಾಗೇನು ಅಷ್ಟೊಂದು ಜಾಮ್ ಆಗಲ್ಲ. ಇವಾಗ ಜಾಸ್ತಿ ಆಗೋದು ಅಂದರೆ ಎಲ್ಲಿ ಗೊತ್ತಾ, ಇದ್ರ ಸೈಡ್ ಆಗುತ್ತೆ. ಹೆಬ್ಬಾಳ್ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅಲ್ಲಿಗೆ ಒಂಚೂರು ಆ ಫ್ಲೇವರ್ ಏನೇನೋ ಮಾಡ್ತಾವ್ರೆ, ಅದು ಮಾಡಿದ್ರೆ ಏನೋ ಕಮ್ಮಿ ಆಗ್ಬೋದೇನೋ. ಅಲ್ಲಿ ಸಂಜೆ ಒಂದು ಐದು ಗಂಟೆ ಮೇಲೆ ಹೆಬ್ಬಾಳ್ ಸೈಡ್ ಹೋಗ್ಬಿಟ್ರೆ ಮಾತ್ರ ಮುಗೀತು ಕತೆ ನಂದು.
ಫ್ಲೇವರ್ ಇಳಿದು ಇಲ್ಲಿಂದ ಇಲ್ಲಿ ಎಕ್ಸಾಕ್ಟಾಗಿ ಎಲೆಕ್ಟ್ರಾನಿಕ್ ಸಿಟಿ ಹತ್ತತ್ರ ಕುಮ್ಮು ಕೂಡ್ಲಗೇಟಿಂದ ಮುಂದೆ ಹೋಗ್ಬೇಕು ನಾನು. ಬನ್ನಿ ನಾವು ಹೋಗೋಣ. ಡೀಸೆಲ್ ಬೇರೆ ಇಲ್ಲ, ಡೀಸೆಲ್ ಹಾಕ್ಕೋಬೇಕು. ಬನ್ನಿ ಅಲ್ಲೋಗೆ ಸಿಗ್ತೀನಿ ಒಂದು ಸಲ. ನೋಡಿ ನಮ್ಮ ಗಜನ ತವರ ಮನೆ ಇದೆ, ಸಿದ್ಧಾರ್ಥ ಮೋಟರ್ಸ್. ಎರಡೂವರೆ ವರ್ಷ ಆಗೋಯ್ತು ತಗೊಂಡು, ಎರಡೂವರೆ ಎರಡು ಮುಕ್ಕಾಲು ಆಯಿತು. ಫೈನಲಿ ಲೊಕೇಶನಿಗೆ ಬಂದಿದ್ದೀವಿ. ಇದೊಂದು ಆಟೋಗೆ ಒಂದು ಸ್ವಲ್ಪ ಹಾಕ್ತವ್ರೆ, ಹಾಕಿದ ತಕ್ಷಣ ನಮ್ಮ ಗಾಡಿಗೆ ಹಾಕ್ತೀನಿ ಅಂತ ಹೇಳ್ತವ್ರೆ. ಇಲ್ಲ, ಇಲ್ಲಿ ಮುಂದ್ಗಡೆ ವೆಂಕಟೇಶ್ವರ ಥಿಯೇಟ್ರ್ ಇದೆ ಅಲ್ಲ, ಎಲೆಕ್ಟ್ರಾನಿಕ್ ಸಿಟಿ ಸಿಗ್ನಲಿಂದ ಒಂಚೂರು ಮುಂದೆ ಭಾರತ್ ಪೆಟ್ರೋಲ್ ಬಂಕ್ ಹತ್ರ ಬರ್ತಾ ಒಂದು ಆಟೋ, ಆಟೋ ಅಲ್ಲ ಒಂದು ಗಾಡಿ ಆಕ್ಸಿಡೆಂಟ್ ಆಗಿತ್ತು. ಸೇಮ್ ಇದಿದೆಯಲ್ಲ, ಇದರಿಂದ ಹೆಡ್ಲೈಟ್ ಎಲ್ಲ ಮೇಲಕ್ಕೆ ಬಂದಿತ್ತು. ಇದೇನಪ್ಪ ಇಷ್ಟು ಮೇಲಕ್ಕೆ ಬಂದಿತ್ತಲ್ಲ, ಯಾವ್ದು ಇದು ಗಾಡಿ ಅಂತ ನೋಡಿದ್ರೆ ಬೊಲೆರೋ. ಬೊಲೆರೋ ಏನಪ್ಪ ಅಂದ್ರೆ ಹಿಂಗೆ ಬಂದು ಡಿವೈಡರ್ ಮೇಲೆ ಹಿಂಗೆ ಹತ್ತಿ ಹಿಂಗೆ ವಾಲ್ಬಿಟ್ಟೈತೆ ಗಾಡಿ. ಮತ್ತೆ ನಾನು ಹೋಗ್ಬೇಕಾದ್ರೆ ತೋರಿಸ್ತೀನಿ ರೀ. ಬನ್ನಿ ಪಟ ಪಟ ಲೋಡ್ ಮಾಡ್ಕೊಂಡು ಹೊರಡೋಣ. ನೋಡಿ ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳಿದ್ನಲ್ಲ, ಮುಂದ್ಗಡೆ ನಿಂತವ್ ನೋಡಿ ಗಾಡಿ, ಅದೇ ಎಳ್ದಾಕಿರ್ಬೇಕನ್ಸುತ್ತೆ. ಇಲ್ಲಿ ರೈಟ್ ಸೈಡಿಗೆ ನೋಡಿ, ಇಲ್ಲಿ ಕಾಣಿಸ್ತೈತಲ್ಲ, ಹಿಂಗೆ ಮೇಲಕ್ಕೆ ಎದ್ಬಿಟ್ಟೈತೆ ಇದೇ ಗಾಡಿನೇ. ಫುಲ್ಲು ಒಂಥರ ಹಿಂಗೆ ಎದ್ಬಿಟ್ಟೈತೆ ಗಾಡಿ. ಇದ್ರ ಗಾಡಿ ಅದು, ಈ ಕೋಳಿದು ಗಲೀಜೆಲ್ಲ ಎತ್ಕೊಂಡು ಹೋಗುತ್ತಲ್ಲ ಆ ಗಾಡಿ ಅದು. ಏನು ಪಾಪ ನೈಟೆಲ್ಲ ಓಡಿಸಿರ್ತಾರೆ, ಬೆಳಗ್ಗೆ ಟೈಮ್ ಬೇಗ ಬಾ ಅಂತ ಏನೋ ಹೇಳಿರ್ತಾರೆ, ದಬಾಕೊಂಡೈತೆ ಗಾಡಿ. ಅದಕ್ಕೇನೆ ಹೇಳೋದು, ಬೆಳಗ್ಗೆ ಏನು ಒಂದು ಮೂರು ಗಂಟೆ ಮೇಲೆ ನಿದ್ದೆ ಜಾಸ್ತಿ ಎಳೆಯುತ್ತೆ. ಎಂತ ಎಷ್ಟು ನಿದ್ದೆ ಎಳೆಯುತ್ತೆ ಅಂದರೆ ಕಂಟ್ರೋಲೇ ಸಿಗಲ್ಲ ಅಂತ ಆ ಥರ ಬರುತ್ತೆ. ದಯವಿಟ್ಟು ಹಂಗಿದ್ದಾಗ ಒಂದು ಅರ್ಧ ಗಂಟೆ ಒಂದು ಅರ್ಧ ಗಂಟೆ ಒಂದು ಹತ್ತು ನಿಮಿಷ ಸೈಡ್ಗೆ ಹಾಕಿ ಮಲ್ಕೊಂಡ್ರೆ ಸಾಕು. ಈ ಥರ ಅನಾಹುತ ಮಾಡ್ಕೊಳ್ಳೋದ್ಕಿಂತ ಒಂದು ಹತ್ತು ನಿಮಿಷ ಆರಾಮಾಗಿ ಕುತ್ಕೊಳ್ಳೋದು ಬೆಸ್ಟ್ ಅಲ್ವಾ? ಅದಕ್ಕೆ ಒಂಚೂರು ಸೇಫಾಗಿ ಹೋಗಿ. ಫೈನಲಿ ಆ ಗಾಡಿ ಎಲ್ಲ ಹಾಕ್ಬಿಟ್ಟು ಗಾಡಿ ಹತ್ರ ಬಂದಿದ್ದೀನಿ. ಇಲ್ಲಿ ಇದು ಬ್ಯಾಟ್ರಿ ತುಂಬ ದಿನ ಆಯ್ತಲ್ಲ, ಬ್ಯಾಟ್ರಿ ಒಂಚೂರು ವಾಮ್ ಆಗಬೇಕು, ಅದಕ್ಕೆ ಚೂರು ನೋಡಿ ಗಾಡಿ ಎಲ್ಲ ಹೆಂಗಾಗಿದೆ, ಎಷ್ಟು ಗಲೀಜಿದೆ ನೋಡು ಗುರು ನಮ್ಮ ಗಾಡಿ. ಏನಪ್ಪ. ಬನ್ನಿ ನೀರು ಎತ್ಕೊಂಡಿದ್ದೀನಿ, ಪಟ ಪಟ ತೊಳೆದ್ಬಿಟ್ಟು ಬೇಗ ಹೋಗ್ಬೇಕು. ಅವ್ರು ಬೇರೆ ಫೋನ್ ಮಾಡಿದರು. ಫೈನಲಿ ಆ ಗಾಡಿನಲ್ಲಿ ಬಿಟ್ಟು ಗಾಡಿನ ವಾಶ್ ಮಾಡ್ಕೊಂಡು ಇವಾಗ ತಾನೇ ತೊಳೆದಿದ್ದೀನಿ. ವೈಫರ್ ಆನ್ ಮಾಡಿದೆ, ತಿರ್ಗಾ ಕನ್ನಡಿ ಗಲೀಜಾಗಿತ್ತು. ಅಲ್ಲಿ ಲೋಡ್ ಮಾಡಿಬಿಟ್ಟು ಬಟ್ಟೆಲಿ ಒರೆಸ್ಕೊತೀನಿ. ಗಾಡಿ ಓಡಿಸಿ, ಈಗ ಗಾಡಿ ಓಡ್ಸೋಕ್ಕೆ ಗೇರ್ ಒಂಚೂರು ಇದಾಗುತ್ತೆ.
ಸ್ವಲ್ಪ ತಾಳ್ಮೆನೇ ಇಲ್ಲಪ್ಪ ಆಟೋ ಅವ್ರಿಗೆ, ಒಂದು ನುಗ್ತಾನೆ ಇರ್ತಾರೆ ಹಂಗೆ ನೋಡಿ ನುಗ್ತಂಗೆ ಬಿಟ್ಟೋಗುತ್ತೆ. ನಾ ಬನ್ನಿ ಸೀದಾ ಆಫೀಸ್ ಹತ್ರ ಹೋದ್ಮೇಲೆ ಸಿಗ್ತೀನಿ. ಇಲ್ಲಿ ಒನ್ ವೇಲ್ ಹೊಡೆದ್ಬಿಡ್ತೀನಿ ರೀ. ಫೈನಲಿ ಲೋಡೆಲ್ಲ ಆಯಿತು, ಒಂಬತ್ತು ಗಂಟೆ ಎಲ್ಲ ಆಗಿದೆ, ಬಿಲ್ಲು ಬಂತು, ಈಗ ಹೊರಟಿದ್ದೀನಿ. ಬನ್ನಿ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಫೈನಲಿ ಸಿಟಿ ಹೊರಗಡೆ ಬಂದು ಇಲ್ಲಿ ನಾಷ್ಟ ಮಾಡ್ತಾಯಿದ್ವಿ, ನಾಷ್ಟ ಮಾಡಿದ್ವಿ ಇಲ್ಲೇ. Hosakote main road, Hosakote Malur main ರೋಡಲ್ಲೇ ಒಂದು ಟರ್ನಿಂಗಲ್ಲೇ ಇರೋದದು. ತಿಂಡಿ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಹಿಂಗೆ ಟೈರ್ಗಳು ಹೀಟ್ ಆಗಿದ್ವಲ್ಲ, ಸ್ವಲ್ಪ ಹೊತ್ತು ನಿಲ್ಸೋಣ ಅಂದ್ಬಿಟ್ಟು ಇಲ್ಲೇ ನಿಲ್ಲಿಸಿ ನಾಷ್ಟ ಮಾಡಿ. ತುಂಬ ಹೀಟ್ ಆಗಿದೆ ಟೈರು. ಇನ್ನೊಂದು ಇಲ್ಲಿಂದ ಇನ್ನೊಂದು ಎಷ್ಟು ಹೆಚ್ಚು ಕಮ್ಮಿ ಒಂದು ಒಂದು ಹತ್ತು ಕಿಲೋಮೀಟ್ರ್ ಇರ್ಬೋದೇನೋ. ಈ ಟೈರಲ್ಲಿ ಏರ್ ಕಮ್ಮಿ ಐತೆ, ಹೊಡಿಸ್ಬೇಕಿತ್ತು. ಓ ಸಿಕ್ಕಾಪಟ್ಟೆ ಹೀಟ್ ಆಗ್ಬಿಟ್ಟವೆ. ಈ ಕಡೆಯಿಂದ ಹೀಟ್ ಆಗುತ್ತೆ, ಈ ಕಡೆದೇನು ಅಷ್ಟೊಂದು ಆಗಿಲ್ಲ. ಇದು ಹೊಸ ಟೈರು, ಇದೇನು ಇಷ್ಟೊಂದು ಇದಾಗ್ತಲ್ಲ, ಆ ಕಡೆದೇ ಜಾಸ್ತಿ ಹೀಟ್ ಆಗ್ತೈತೆ. ಮತ್ತು ಈ ಕಡೆಯಿಂದ ಆ ಕಡೆದು ಮೊನ್ನೆ ಏನಾಗಿತ್ತು, ಹೊಸಕೋಟೆಗೆ ಹೋಗಿದ್ನಲ್ಲ ನೋಡಿ ಈ ಟೈರು, ಮೊನ್ನೆ ಹೊಸಕೋಟೆಗೆ ಹೋಗಿದ್ದೆ. ಹೋಗಿ ಹೋಗಿದ್ದೀನಿ, ಹೋಗಿ ಅನ್ಲೋಡ್ ಮಾಡಿ ತಿರ್ಗಾ ಅಲ್ಲಿಂದ ಇಂದಿರಾನಗರ್ಗೆ ಹೋಗಿದ್ದೀನಿ. ಅಲ್ಲಿ ಯಾರೋ ಒಂದು ಗಾಡಿಯವರು ಟೈರು ಟೈರು ಹಿಂಗೆ ಹಿಂಗೆ ಅಂದ. ಏನು ಹಿಂಗಂತವನಲ್ಲ ಅಂತ ಕೆಳಗಡೆ ಇಳಿದು ನೋಡಿದ್ರೆ ಇಷ್ಟಪ್ಪ ಊದ್ಕೊಬಿಟ್ಟೆ ಟೈರು. ಆಮೇಲೆ ಮೆತ್ತಗೆ ಗಾಳಿ ಒಂಚೂರು ತೆಗೆದ್ಬಿಟ್ಟು ಏರ್ ಕಮ್ಮಿ ಮಾಡಿ ಅಲ್ಲಿಂದ ಸೀದಾ ಹೋಗಿ ಅವ್ರನ್ನ ಇಳಿಸ್ಬಿಟ್ಟು ಸೀದಾ ಹೋದೆ. ಟೈರ್ ಹಾಕ್ಸಿದ್ನಲ್ಲ ಅಲ್ಲಿಗೆ, ನೋಡೋಣ ಹಿಂಗೆ ಟೈರ್ ಇದಾಗೈತೆ ಅಂದರೆ ಹೋಗಿ ಚೇಂಜ್ ಮಾಡಿಕೊಟ್ಟ. ಅಂದರೆ ಟ್ಯೂಬು ಟ್ಯೂಬ್ ಹೊರಗಡೆಗೆ ಬಂದಿಲ್ಲ, ಅದು ಟೈರು ಒಳಗಡೆ ಮಧ್ಯದಲ್ಲಿರುತ್ತಲ್ಲ, ಮಧ್ಯದಲ್ಲಿ ಊದ್ಕೊಬಿಟ್ಟೈತೆ. ಅದು ತಗೊಂಡು ಐನೂರು ರೂಪಾಯಿ ತಗೊಂಡು ಬೇರೆ ಟೈರ್ ಕೊಟ್ಟ, ಬೇರೆದು ಹಂಗೆ ರಿಬೋಲ್ಟು ಹೊಸ ಟೈರು. ಫೈನಲಿ ಒಳಗಡೆ ಬಂದು ಅಲ್ಲಿ ಹಾಕ್ಕೊಂಡಿದ್ದೀನಿ ಗಾಡಿ. ಇನ್ನೂ ಬರ್ಸೋ ಬಿಲ್ ಎಂಟ್ರಿ ಮಾಡಿಸ್ಕೊಬರೋಕೆ ಹೋಗೋರೆ. ಸಿಕ್ಕಾಪಟ್ಟೆ ಗಾಡಿ. ಇದೊಂದು ಗಾಡಿ ಟ್ಯಾಂಕ್ ನೋಡಿ ಎಷ್ಟು ದೊಡ್ಡದೈತೆ ಯಪ್ಪ ದೇವ್ರೆ. ಮಲ್ಸಿದ್ರೆ ನಾನಂತ ಇಬ್ಬರು ಮಲ್ಸ್ಬಿಡ್ಬೋದು ಅದ್ರೊಳಗಡೆ. ಸಿಕ್ಕಾಪಟ್ಟೆ ಗಾಡಿ ಗಾಡಿಗಳಿದ್ದಾವೆ. ಮೋಸ್ಟ್ಲಿ ಈ ಈ ಈ ಲೈನಲ್ಲೇ ಖಾಲಿ ಮಾಡೋದು. ಲಾಸ್ಟ್ ಟೈಮೆಲ್ಲ ಇಲ್ಲೇ ಮಾಡ್ತಾ ಇದ್ದಿದ್ದು. ನಮ್ಮ ಒಂದು ಅರ್ಜುನ ಇಲ್ಲಿದ್ದಾನೆ. ಟಾರ್ಪಲೆಲ್ಲ ತೆಗಿಬೇಕು. ಯಾರು ನೋಡಿ ಎಷ್ಟು ಕಮ್ಮಿ ಆಗ್ಬಿಟ್ಟದ. ಫ್ರಂಟಲ್ಲೂ ಕಮ್ಮಿ ಐತೆ.
ಟಾರ್ಪಲ್ ಬಿಚ್ಚಾಕ್ಬಿಡ್ತೀನಿ ರೀ. ಇದು ಬಿಚ್ಚಿ ಮರ್ಚೋದಿದೆಯಲ್ಲ ಹಿಂಸೆ, ಇಲ್ಲೇನು ಜಾಸ್ತಿ ಕಟ್ಟಿರಲ್ಲ, ಸುಮ್ಮನೆ ವೆಯ್ಟ್ ಇರೋದೇ ಅಲ್ವಾ, ಅದಕ್ಕೆ ನಾನು ಜಾಸ್ತಿ ಕಟ್ಟಕ್ಕೆ ಹೋಗಿಲ್ಲ. ಟಾರ್ಪಲ್ ಬಿಚ್ಚಾಕಣ. ಆಗಲೇ ಅರ್ಧ ಖಾಲಿ ಮಾಡಕ್ಕೆ ಬಿಟ್ಟಿದ್ದೀವಿ.
ಎಂಬತ್ತೈದು.
ಹಿಂಗೆ ಮಾಡ್ತಾರೆ. ಇನ್ನೊಂದು ಒಂದು ಎರಡು ಮೂರು ಮೂವತ್ತೈದು ಎಪ್ಪತ್ತು ನೂರು ನೂರು ಚಿಲ್ಲರೆ ಐತಿ ಇಲ್ಲೇ. ಅಪ್ಪ ಸುಸ್ತಾಗೋಯ್ತು.
One hour later.
ಅವನಿಗೆ ಆಶ್ಚರ್ಯ ಆಗೋಯ್ತು.
ನನಗೆ ಆಶ್ಚರ್ಯ ಆಗೋಯ್ತು. ಲೇಟು ಅಂದರೆ ನೋಡಿ ಇಷ್ಟು ಬೇಗ ತಂದ್ಬಿಟ್ರಿ ಬಿಲ್ಲು.
ಅನ್ಲೋಡಿಂಗು.
ಹಾಂ, ಮತ್ತೆ ಅವ್ರ ಥರನ ಅದು ಹಂಗೆ ಬಿಡಿ, ಅದು ಕ್ಲಿಪ್ಗಳು ಹೋಗಿದೆ.
ಹಾಂ,
ಹಾಯ್ ಗರ್ಮಿ, ಹಾಯ್.
ಹಾಯ್. ಅವನಿಗೆ ಶಾಕ್ ಆಗೋಯ್ತು.
ಅವ್ರು ಅವ್ರ ಹುಡುಗರ ಥರ ಒತ್ತ ಹೊಡ್ಕೊಂಡು ಮಾಡ್ತಾರೆ ಅನ್ಕೊಬಿಟ್ಟವನೆ.
ಇಲ್ಲ, ನಮ್ಮ ಡ್ರೈವರ್ ಬಂದನ
ಹಾಂ,
ಅಷ್ಟೇ ಅಂತ ಲೇಟ್ ಅಂತೆ.
ಆ ಡ್ರೈವರ್ ಬೇರೆ ಈ ಡ್ರೈವರ್ ಬೇರೆ ಅನ್ಕೊಬಿಟ್ಟು ಹೆಂಗೋ ಬೇಗ ಮುಗೀತಲ್ಲ.
ಅವನಿಗೆ ಅವ್ರು ಬಂದ ಟೆನ್ಷನೇ ಇಲ್ಲ, ಆರಾಮಾಗಿ ಇದ್ದಾರೆ.
ಇವ್ರಿಗೆಲ್ಲ ತಿಕ್ಕವ್ರು ಇಲ್ಲಿ ಕೂತವ್ರಲ್ಲ, ಸರಿ ಎಲ್ಲ ಗುರಾಯಿಸ್ತವ್ರೆ. ಆಯ್ತಲ್ಲ, ಒಂದು ಐನೂರು ರೂಪಾಯಿ ಆದರೂ ಬರೋದು, ಟೀ ಕಾಸಾದ್ರೂ ಆಗೋದು.
ಹಾಂ, ಹೌದಾ? ಗಾಡಿಗಳು ಇದು ಇದು ಇವು ಅದು ಇದಲ್ಲ.
ದೊಡ್ಡ ಚಿಕ್ಕ ಇದನ್ನ ಇದನ್ನ ಅವ್ರು ಮಾಡೋಕ್ಕೆ ನೋಡಿದ್ರೆ ಇಬ್ರು ಇದೀವಿ ಅಂತ ಹೇಳಿದಿದ್ರೆ ಬಿಡ್ತಾ ಇರ್ಲಿಲ್ಲ ಅವರು, ಅವರೇ ಮಾಡೋರು.
ಹೌದಾ?
ಮೂರು ಜನ ಇರೋದಕ್ಕೆ ಅವ್ರು ಮಾಡಿ ಅಂತ ಹೇಳೋನು. ಮುಗಿಸ್ಕೊಂಡು ಬಂದೆ ನೋಡಿ, ಎಷ್ಟು ಬೇಗ ಬಂದಿದ್ದೀನಿ. ಎರಡು ಗಂಟೆ ಟೈಮು. ಇಷ್ಟು ಬೇಗ ಯಾಕಪ್ಪ ಇಷ್ಟು ಬೇಗ ಆಯಿತು ಅಂದರೆ ಅಲ್ಲಿ ರೋಲ್ ಮಾಡೋಕೆ ನೋಡಿದ್ರು. ಏನು ಅಂದರೆ ಇನ್ನೂರ ಮೂವತ್ತ ಮೂವತ್ತೆರಡು ಕಾಟನ್ ಇತ್ತಲ್ಲ, ಆ ಕಾಟನ್ನ ನಾವೇ ಇಳಿಸ್ತೀವಿ, ಅವ್ ಅವರೇ ಅವ್ರು ಇಳಿಸಿದ್ರೆ ಕಾಟನ್ಗೆ ಆರು ರೂಪಾಯಿನೂ ಏಳ್ನೂರು ಏಳು ರೂಪಾಯಿನೋ ತಗೋತಾರೆ, ಅದು ಇದಾದ್ರು ಸಿಗುತ್ತೆ ಅಂತ ಹೇಳ್ಬಿಟ್ಟು ರೋಲ್ ಮಾಡೋಕೆ ನೋಡಿದ್ರು. ನಾವು ಇಲ್ಲ ಸರ್, ನಮ್ಮವರೇ ಮೂರು ಜನ ಇದ್ದಾರೆ, ಅವರು ಕೊಡಲ್ಲ, ಹಂಗೆ ಹೇಳಿ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನಿಲ್ಸಿದ್ದ. ಆಮೇಲೆ ಸರಿ ಆಯ್ತು ನೀವೇ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಬಿಟ್ಟರು. ಒಂದು ಹತ್ತು ನಿಮಿಷಕ್ಕೆಲ್ಲ ಖಾಲಿ ಪಟ ಪಟ ಎಷ್ಟು ಒಂದು ಏಳು ಪ್ಯಾಲೆಟ್ ಎಂಟು ಪ್ಯಾಲೆಟ್ ಆಯ್ತು ಅಷ್ಟೇ. ಪಟ ಪಟ ಇಳಿಸಿ ಬಿಲ್ಲೇನು ಅಲ್ಲಿ ಇಳ್ಸೋದಂಗನೇ ಲೇಟು, ಬಿಲ್ಲೇನು ಹತ್ತು ನಿಮಿಷಕ್ಕೆ ಬಂದ್ಬಿಡುತ್ತೆ. ಇನ್ನೇನು ಬಂದಿದ್ದೀನಿ ಮನೆ ಹತ್ರ, ಸೀದಾ ಗಾಡಿ ನಮ್ಮ ಅಂಗಡಿ ಹತ್ರ ಹಾಕ್ಬಿಟ್ಟು ಮನೆಗೆ ಹೋಗಿ ಊಟ ಗೀಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಕೆಲಸ, ಇನ್ನೇನಿಲ್ಲ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಹಂಗೆ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ ಮಾಡ್ತಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಹಂಗೆ ಜಾಸ್ತಿ ಮಾಡಿ ಅಂತ.